ನಮಸ್ಕಾರ ರೈತ ಬಂದವ್ರೆ, ಹೆಸರು ಅಮರ್ ಹನುಮಂತ್ ಥೈಕಾರ್, ಊರು ಅನಂತಪುರ, ತಾಲೂಕು ಅಥಣಿ, ಜಿಲ್ಲಾ ಬೆಳಗಾವಿ. ನಮ್ದು SSN plot ಐತ್ರಿ. ಈಗ 96 9 96 ದಿವಸ ಆಗ್ಯಾವ ರೀ. ಇಂತ ನಾವು ಸೂಪರ್ 90 ಅಪ್ಟೇಕ್ 85 ದಿವ್ಸಕ್ಕೆ ಬಿಟ್ಟಿವಿ ರೀ. ರಿಸಲ್ಟ್ ಚಲೋ ಐತ್ರಿ, ಎಲ್ಲರೂ ರೈತರು ಯೂಸ್ ಮಾಡ್ಬೋದು. ಮತ್ತು ಲಕ್ಕಿ ಪ್ರಾಡಕ್ಟ್ ಐತಿ ಎಲ್ಲರಿಗೆ. ಮತ್ತು ಎಲ್ಲರೂ ಚಲೋ ಐತಿ, ಪ್ರಾಡಕ್ಟ್ ಚಲೋ ಐತ್ರಿ. ಮತ್ತು ಗರ ಮತ್ತು ಲಸ್ಟರ ಮತ್ತು ಫುಗ್ವಾನ ಎಲ್ಲ ಚಲೋ ಐತ್ರಿ. ಮತ್ತು ರೀ ಇದನ್ನು ಎಲ್ಲ ಚಲೋ ಪ್ರಾಡಕ್ಟ್ ಚಲೋ ಐತ್ರಿ. ಬಟ್ ಎಲ್ಲರೂ ಯೂಸ್ ಮಾಡ್ಬೋದು ಫಾರ್ಮರ ಸೂಪರ್ 90 ಅಪ್ಟೇಕ. ಮತ್ತು ಗರ್ ಭೀ ಚಲೋ ಐತ್ರಿ. ಮತ್ತು ಮಮ್ಮಿ ಇದು ಏನು ಆಗಲ್ಲ ರೀ, ಇದು ನಾವು ರಿಸಲ್ಟ್ ಚಲೋ ಐತ್ರಿ. ಮತ್ತು ಪ್ರಾಡಕ್ಟು ಭಾರಿ ಐತ್ರಿ, ಎಲ್ಲರೂ ಯೂಸ್ ಮಾಡ್ಬೋದು, ಫಾರ್ಮರ್ ಎಲ್ಲ ಯೂಸ್ ಮಾಡ್ಬೋದು. ಸೂಪರ್ 90 ಅಪ್ಟೇಕ ರಿಸಲ್ಟ್ ಚಲೋ ಐತಿ. ಮತ್ತು ಫುಗ್ವನ್ನು ಭಾರಿ ಐತ್ರಿ, ಮತ್ತು ಲಸ್ಟರು ಭಾರಿ ಐತಿ. ಲಸ್ಟರು ಚಲೋ ಐತಿ, ಫುಗ್ವನು ಚಲೋ ಐತಿ, ಲಕ್ಕಿ ಪ್ರಾಡಕ್ಟ್ ಐತಿ, ಚಲೋ ಐತ್ರಿ. ಒಟ್ಟು ಎಲ್ಲರೂ ರೈತರ ಯೂಸ್ ಮಾಡ್ಬೋದು.